ನಮ್ಮ ಎಲ್ಲ ಪತ್ರಕರ್ತರಿಗೂ ಕೂಡ ಸ್ವಾಗತವನ್ನು ಕೋರ್ತಾ, ಇವತ್ತು ನಮ್ಮ ಮಾಗಡಿ ತಾಲೂಕಿಗೆ ಆಯ್ತಾ ಇರ್ತಕ್ಕಂಥ ಅನ್ಯಾಯವನ್ನು ನಾವು ಕೂಡ ಈಗಾಗಲೇ ಪ್ರತಿಭಟನೆಯ ಮೂಲಕ ಇದನ್ನು ಏನು ತುಮಕೂರು ಭಾಗದ ರಾಜಕೀಯ ವ್ಯಕ್ತಿಗಳಾಗ್ಬೋದು ಅಥವಾ ಅಲ್ಲಿನ ರೈತರುಗಳಾಗ್ಬೋದು, ಯಾರು ಇದಕ್ಕೆ ವಿರೋಧ ಮಾಡ್ತಾ ಇದ್ದಾರೆ ಅದ್ರ ವಿರುದ್ಧವಾಗಿ ಕೂಡ ನಾವು ಈಗಾಗಲೇ ಒಂದು ಐದು ತಿಂಗಳು ಮುಂಚೆ ರೈತರ ಸಂಘದ ಜೊತೆ ನಾವು ಕೂಡ ಹೋರಾಟಕ್ಕೆ ನಿಂತಿದ್ವಿ. ನಮ್ಮ ಜೊತೆಗೆ ರೈತರ ಸಂಘದ ಅಧ್ಯಕ್ಷ ಆದಂಥ ಲೋಕೇಶ್ ಇರ್ಬೋದು ಅಥವಾ ನಮ್ಮ ಎಚ್ ಎಂ ರೇವಣ್ಣವರು ಕೂಡ ಅವತ್ತು ಬಂದು ನಮ್ಮ ತಾಲೂಕಿಗೆ ಆಯ್ತಾ ಇರ್ತಕ್ಕಂಥ ಅನ್ಯಾಯವನ್ನು ನಾವು ಪ್ರತಿಭಟನೆ ಮೂಲಕ ನಾವು ವ್ಯಕ್ತಪಡಿಸಿದ್ವಿ. ಹಾಗೆಯೇ ಅದಕ್ಕೆ ಮುಂಚೆ ನಾನು ನಮ್ಮ ತಾಲೂಕಿನ ಶಾಸಕರಿಗೂ ಕೂಡ ನಾನೇ ಫೋನ್ ಮಾಡಿದ್ದೆ, ಬಾಲಕೃಷ್ಣ ಅವ್ರಿಗೆ ನಾನೇ ಫೋನ್ ಮಾಡಿದೆ, ಮತ್ತು ಮಾಜಿ ಶಾಸಕರಾದಂಥ ಮಂಜುನಾಥ್ ಅವ್ರಿಗೂ ನಾನೇ ಫೋನ್ ಮಾಡಿದೆ. ಏಕೆಂದರೆ ಇದು ಮುಂದೆ ತುಂಬಾ ದೊಡ್ಡ ಮಟ್ಟಕ್ಕೆ ಆಗುವಂಥ ಕೆಲಸ. ಏಕೆಂದರೆ ತುಮಕೂರಲ್ಲಿ ಪಕ್ಷಾತೀತವಾಗಿ ಅವ್ರ ರೈತರು ಉಳಿವಿಗಾಗಿ ಅವರು ಹೋರಾಟ ಸ್ಟಾರ್ಟ್ ಮಾಡಿದರು. ನಾವು ಕೂಡ ನಮ್ಮ ತಾಲೂಕಿನ ಉಳಿವಿಗೆ ಮತ್ತು ನೀರಾವರಿಗೆ ವ್ಯವಸ್ಥೆ, ಕುಡಿಯೋ ನೀರಿಗಿರ್ಬೋದು, ನಾವು ಹೋರಾಟ ಮಾಡದೆ ಹೋದರೆ ಅವರು ದೊಡ್ಡ ಮಟ್ಟದಲ್ಲಿ ಹೋಗೋಕೆ ಮುಂಚೆ ನಾವು ಅದನ್ನು ಹೇಗಾದರೂ ಮಾಡಿ ತಡಿಬೇಕು, ನಾವು ಕೂಡ ಹೋರಾಟಕ್ಕೆ ಇಳಿಬೇಕು ಅಂತ ಹೇಳಿ ನಾನು ಮ ಬಾಲಕೃಷ್ಣ ಅವ್ರಿಗೆ ಫೋನ್ ಮಾಡಿದಾಗ, ನೋಡೋಣ ಗುರು, ಮಾತಾಡೋಣ, ಅದ್ರ ಬಗ್ಗೆ ನಾನು ತಿಳಿಸ್ತೀನಿ ಅಂತ ಹೇಳಿ ಇದುವರೆಗೂ ನಮ್ಗೆ ಯಾವುದೇ ರೀತಿಯಿಂದನೂ ಕೂಡ ಅವರು ಒಂದು ಫೋನು ಆಗಲಿ ಯಾವುದಾಗಲಿ ಮಾಡಿಲ್ಲ, ಅದು ನೀವು ಕೇಳ್ಕೊಬೋದು. ಅದಾದಮೇಲೆ ಮಂಜುನಾಥ್ ಅವ್ರಿಗೂ ಫೋನ್ ಮಾಡಿದ್ವಿ. ಫೋನ್ ಮಾಡಿದಾಗ ಅವರು ನೋಡೋಣ ಅಂತ ಹೇಳಿದ್ರು. ಅವಾಗ ಇವ್ರು ಬರದೇ ಇದ್ದಾಗ ನಾವು ಕೂಡ ಸುಮ್ಮನೆ ಇರೋದಕ್ಕಾಗಲ್ಲ, ಏಕೆಂದರೆ ನಾವು ರೈತರ ಪರವಾಗಿ ಅವತ್ತಿಂದನೂ ಕೂಡ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀವಿ. ಲೋಕೇಶ್ ಅವ್ರು ಕರೆದೇಟ್ಕೆನೆ ನಾವು ಹೋಗಿ ಪ್ರತಿಭಟನೆಯಲ್ಲೂ ಕೂಡ ಪಾಲ್ಗೊಂಡ್ವಿ. ನಾವು ಕೂಡ ಯಾವಾಗ ಲೋಕೇಶ್ ಅವ್ರು ಸಿಕ್ಕಿದ್ರು ಕೂಡ ನಾವು ಹೋರಾಟಕ್ಕೆ ನಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಂಬಲ ಕೊಡ್ತೀವಿ ಅಂತ ಹೇಳಿ ಅವ್ರಿಗೆ ಸಹಕಾರ ಕೊಟ್ಕೊಂಡು ಬರ್ತಾ ಇದ್ದೋ. ಈಗ ನಿನ್ನೆನೂ ಕೂಡ ಹಾಲಿ ಶಾಸಕರು ಹೋರಾಟಕ್ಕೆ ಹೋಗಿದ್ದಾರೆ. ಈ ಹೋರಾಟ ಹೆಂಗಿದೆ ಅಂತ ಅಂದರೆ, ಏ ಒಂದು ಪ್ರೆಸ್ ಮೀಟ್ಗೋ ಒಂದು ಸೋಷಿಯಲ್ ಮೀಡಿಯಾಗೋ ಏನೋ ಬಿಡಬೇಕು ಅಂತ ಹೇಳಿ ಅವರು ಹೋರಾಟ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಈ ಹೋರಾಟ ಆರು ತಿಂಗಳು ಯಾವತ್ತು ತಡೆದ್ರು ರೈತರು, ಅವತ್ತೇ ನಾವು ಕೂಡ ಅದನ್ನು ಹೆಚ್ಚಿನ ರೀತಿಯಲ್ಲಿ ಎಲ್ಲ ನಿಂತಿದ್ರೆ ಪಕ್ಷಾತೀತವಾಗಿ ಇವತ್ತು ಈ ಮಟ್ಟಕ್ಕೆ ಹೋಯ್ತಾ ಇರಲಿಲ್ಲ. ಇವತ್ತಲ್ಲಿ ನಿಷೇಧಾಜ್ಞೆ ತಂದು ನಾವು ಕ್ಯಾನಲ್ ಹೊಡೆಯುವಂಥ ಅವಶ್ಯಕತೆ ಇರ್ತಾ ಇರಲಿಲ್ಲ. ಯಾಕೆಂದರೆ ನಮ್ಮ ನಾವು ಏನೋ ಆಗುತ್ತೆ ನೋಡೋಣ ನೋಡೋಣ ಅನ್ನೋದು, ಯಾಕೆಂದರೆ ಇದು ಪ್ರಜಾಪ್ರಭುತ್ವದಲ್ಲಿ ಕೇಳೋದಕ್ಕೆ ಎಲ್ಲರಿಗೂ ಹಕ್ಕಿದೆ, ಆ ಹಕ್ಕನ್ನ ಎಲ್ಲರೂ ಕೂಡ ಬಳಸ್ಕೊತಾರೆ. ಅದನ್ನ ನಾವು ಕೂಡ ನಮ್ಮ ಹಕ್ಕನ್ನ ನಾವು ಪಡೆಯೋದಕ್ಕೆ ನಾವೆಲ್ಲರೂ ಕೂಡ ಸತಸಿದ್ಧ ಇರಬೇಕು. ನಾವು ನೋಡೋಣ ಅಂತ ಅನ್ಕೊಂಡ್ರೆ ಅವರೆಲ್ಲ ಮಾಡ್ಕೊಂಡು ಹೋದ್ಮೇಲೆ ನಾವೇನು ಇವಾಗ ನಿಲ್ಸಿದ್ರು ಏನಾಯಿತು?
ಏನಾಯ್ತು ಹೇಳಿ? ಇವತ್ತು ಅವತ್ತು ಅವತ್ತಿಂದ ಹಿರೀಕರೆಲ್ಲ ಹೋರಾಟ ಮಾಡ್ಕೊಂಡ್ಬಂದ್ರು. ವೈ ಕೆ ರಾಮಯ್ಯನವ್ರು ಇರ್ಬೋದು, ಪ್ರತಿಯೊಬ್ರು ಕೂಡ, ನಮ್ಮ ಅಶ್ವಥ್ ನಾರಾಯಣ್ ಸಾಹೇಬ್ರು ಕೂಡ ಇದು ನೀರು ತರಲಿಕ್ಕೆ ಎಲ್ಲ ರೀತಿಯಿಂದಲೂ ಸಹಕಾರ ಕೊಟ್ಕೊಂಡ್ಬಂದ್ರು. ಅವರು ಕೂಡ ಡಿ ಸಿ ಎಂ ಆಗಿದ್ದಾಗ, ಏಕೆಂದ್ರೆ ಅವರು ಕೂಡ ಈ ತಾಲೂಕಲ್ಲಿ ಹುಟ್ಟಿದ್ದೀನಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಇಲ್ಲಿ ನೀರಾವರಿ ವ್ಯವಸ್ಥೆ ಆಗಬೇಕು, ರೈತರಿಗೆ ಅನುಕೂಲ ಆಗಬೇಕು ಅಂತ ಹೇಳಿ ಅಶ್ವಥ್ ನಾರಾಯಣ್ ಅವರು ಕೂಡ ಸಹಕಾರ ಮಾಡ್ಕೊಬಂದ್ರು. ಹಾಗೇನೆ ನಮ್ಮ ಎಂ ಪಿ ಸಾಹೇಬರು ಕೂಡ ಡಾಕ್ಟರ್ ಮಂಜುನಾಥ್ ಅವರು ಮೊನ್ನೆ ಮೂರನೇ ತಾರೀಕು ಸಿದ್ದರಾಮಯ್ಯನವ್ರಿಗೆ, ಸಿ ಎಂ ಸಿದ್ದರಾಮಯ್ಯನವ್ರಿಗೆ ಪತ್ರ ಕೂಡ ಬರೆದಿದ್ದಾರೆ. ಇದನ್ನ ಡಿ ಕೆ ಶಿವಕುಮಾರ್ ಅವರ ಮುಂದಾಳತ್ವದಲ್ಲಿ ಈ ಏನಾನ ಮಾಡಿ ಇದು ಎರಡೂ ಜಿಲ್ಲೆನ ರೈತರುಗಳಿಗೆ ಅನುಕೂಲ ಆಗಬೇಕು, ಕುಡಿಯೋ ನೀರು ವ್ಯವಸ್ಥೆ, ಏಕೆಂದರೆ ಇದು ಪ್ರಕೃತಿ ದತ್ತವಾಗಿ ಬಂದಿರತಕ್ಕಂಥ ವರ, ಅದನ್ನು ಎಲ್ಲರಿಗೂ ಕೂಡ ಇವತ್ತೇನು ತೀರ್ಮಾನ ಆಗಿದೆ ಆ ತೀರ್ಮಾನ ಪ್ರಕಾರ ಎಲ್ಲರಿಗೂ ಕೂಡ ಒಳ್ಳೇದಾಗಲಿ ಅಂತ ಡಾಕ್ಟರ್ ಮಂಜುನಾಥ್ ಅವರು ಕೂಡ ಸಿದ್ದರಾಮಯ್ಯನವ್ರಿಗೆ ಪತ್ರ ಬರೆಯೋ ಮುಖೇನ ಯಾರಿಗೂ ಕೂಡ ಇಲ್ಲಿರೋ ರೈತರುಗಳು ಎಲ್ಲರೂ ಕೂಡ ನಮ್ಮೋರೇನೆ. ಇದು ನ್ಯಾಷನಲ್ ಇಶ್ಯೂ ಅಲ್ಲ ಅಥವಾ ಸ್ಟೇಟ್ ಇಶ್ಯೂ ಅಲ್ಲ, ಇದು ಒಂದು ಜಿಲ್ಲೆ ಜಿಲ್ಲೆಗೆ ಸಂಬಂಧಪಟ್ಟಂತ ಇಶ್ಯೂ ಆಗಿರೋದ್ರಿಂದ ಪ್ರತಿಯೊಬ್ಬರು ಕೂಡ ಇದಕ್ಕೆ ಕೈ ಜೋಡಿಸಿ, ಡಿ ಕೆ ಶಿವಕುಮಾರ್ ಅವರು ಕೂಡ ಇದಕ್ಕೆ ಕೈ ಜೋಡಿಸಿ ಇದನ್ನ ಈ ಕೆಲಸವನ್ನು ಅನುಕೂಲ ಮಾಡಿಕೊಡ್ಬೇಕು ಎಲ್ಲ ರೈತರಿಗೂ ಅಂತ ಹೇಳಿ ಇವತ್ತು ಸಿ ಎಂ ಸಿದ್ದರಾಮಯ್ಯನವ್ರಿಗೆ ಲೆಟ್ರು ಕೂಡ ಬರೆದಿದ್ದಾರೆ. ನಾನು ಬಾಲಕೃಷ್ಣ ಅವರಿಗೆ ಕೇಳೋದು ಒಂದೇ, ನಿಮ್ಮ ಸ್ನೇಹಿತರಾದಂಥ ರಂಗನಾಥ್ ಅವರು ಮೊನ್ನೆ ಹೇಳಿಕೆ ತಾವೆಲ್ಲರೂ ಕೂಡ ನೋಡಿದ್ದೀರಿ. ನಮಗೆ ಮಾಗಡಿಗೋ ಅಥವಾ ರಾಮನಗರಕ್ಕೋ ನೀರು ಬಿಡೋ ಅವಶ್ಯಕತೆ ನಮಗಿಲ್ಲ, ನಮ್ಗೇನಿದ್ರು ಕುಣಿಗಲ್ ಬೇಕು. ನೋಡಿ, ಅವ್ರ ಬದ್ಧತೆ ಅವ್ರು ತೋಡ್ಸ್ಕೊತಾ ಇದ್ದಾರೆ, ಅವ್ರ ಬದ್ಧತೆ ಅವ್ರು ತೋಡ್ಸ್ಕೊತಾ ಇದ್ದಾರೆ. ನೀವ್ಯಾಕೆ ನಿಮ್ಮ ಬದ್ಧತೆಯನ್ನ ನಿನ್ನೆ ಇಂದ ಸ್ಟಾರ್ಟ್ ಮಾಡ್ಕೊಂಡ್ರಿ? ಇದೇ ಆರು ತಿಂಗಳು ಮುಂಚೆ ನಾವು ಉಗ್ರ ಹೋರಾಟಕ್ಕೆ ನಿಂತಿದ್ರೆ ಈ ಮಟ್ಟಕ್ಕೆ ಬರ್ತಿತ್ತ ಇವತ್ತು? ನಮ್ಮ ರೈತರು ಇವತ್ತೂ ಕೂಡ ಎಪ್ಪತ್ತೈದು ವರ್ಷ ಆದ್ರೂ ಕೂಡ ಸರಿಯಾದ ನೀರಿನ ವ್ಯವಸ್ಥೆ ಇಲ್ಲದೆ ಇವತ್ತು ಹೋಗಿ ನಿಮ್ಮ ಸ್ನೇಹಿತರುಗಳೇ, ನಿಮ್ಮ ಸಮಕಾಲೀನ ಯೋಗೇಶ್ವರ್ ಅವರು ಯಾವ ಮಟ್ಟಕ್ಕೆ ಕೆಲಸ ಮಾಡಿದ್ದಾರೆ. ಯಾರೇ ಕೆಲಸ ಮಾಡಿದ್ರು ಅವ್ರು ನಮ್ಮ ಪಕ್ಷ ಇರ್ಬೋದು, ಒಂದು ಮತ್ತೊಂದು ಪಕ್ಷ ಇರ್ಬೋದು, ಯಾವುದೇ ಪಕ್ಷ ಇರ್ಬೋದು, ಕೆಲಸ ಮಾಡಿದವ್ರನ್ನ ನಾವು ಗುರುತಿಸುವಂಥದ್ದು, ಗೌರವಿಸುವಂಥದ್ದು ನಮ್ಮ ಕರ್ತವ್ಯ ಅಲ್ವಾ? ನೀವೇನ್ ಮಾಡಿದಿರಿ? ಏನ್ ಮಾಡಿದ್ರಿ? ಐದು ಬಾರಿ ನೀವು ಶಾಸಕರಾದ್ರಿ, ಏನ್ ಮಾಡಿದ್ರಿ? ಬರೀ ರಾಜಕೀಯನೇನೆ ಜೀವನ ಆಗೋದ್ರೆ ಮತ್ತೆ ಇಲ್ಲಿ ನಿಮ್ಗೆ ಓಟ್ ಹಾಕ್ತಂತ ಜನಗಳು ಏನಾಗ್ಬೇಕು, ಇಲ್ಲಿನ ರೈತರು ಏನಾಗ್ಬೇಕು, ಇಲ್ಲಿನ ಬಡವರು ಏನಾಗ್ಬೇಕು? ಅದನ್ನೆಲ್ಲ ತಾವೆಲ್ಲ ಅದನ್ನ ಯೋಚನೆ ಮಾಡ್ತಾ ಇದ್ದೀರಾ? ಏನೋ ಬಾಯಿ ಬಂದಂಗೆ ಮಾತಾಡ್ಕೊಂಡು ಹೋದ್ರೆ ನಾವು ರಾಜಕೀಯದವ್ರು ಆಯ್ತೀವ್ರ? ರಾಜಕೀಯ ಅಂದ್ರೆ ಏನು? ಸೇವೆ ಮಾಡೋದಕ್ಕೆ ತಾನೇ ಬಂದಿದ್ದೀವಿ, ರಾಜಕೀಯ ಮಾಡೋದಕ್ಕೆ ಬಂದಿದ್ದೀವಿ ನಾವಿಲ್ಲಿ. ಸೇವೆ ಮಾಡಿ ಯಾವತ್ತೂ ಕೂಡ ಜನಗಳಿಗೆ ಒಳ್ಳೇದಾಗೋ ರೀತಿ ಕೆಲಸ ಮಾಡ್ಬೇಕಲ್ವಾ? ನೋಡೋಣ ಅಂದ್ರೆ ಏನು ನೋಡೋದಕ್ಕಾಗಲ್ಲ. ಈಗಾಗ್ಲೇ ಅವರು ನಿಷೇಧಾಜ್ಞೆ ಇದ್ರೂ ಕೂಡ ಉಗ್ರ ಹೋರಾಟಕ್ಕೆ ಬ ತಗೊಬಂದ್ರು, ಸ್ಟಾಪ್ ಮಾಡಿಸಿದ್ರು ಕೆಲಸನ. ಮಾಡಿ, ನಿಮ್ ಜೊತೆ ನಾವಿದ್ದೀವಿ, ನಮ್ಮ ರೈತರಿಗೋಸ್ಕರ ನಮ್ಮ ಪ್ರಾಣ ಬೇಕಾದ್ರೂ ಕೊಡೋಣ ನಾವೆಲ್ಲರೂ ನಿಂತ್ಕೊಂಡು. ಏನು ನಮ್ಮ ಹುಟ್ಟಿರೋ ಒಂದು ಜೀವ ಹೋಗುತ್ತೆ ಒಂದ್ಸರಿ, ಏನೇನು ತೊಂದರೆ ಏನಿಲ್ಲ. ಈಗ ಡಿ ಕೆ ಶಿವಕುಮಾರ್ ಅವರು ಕೂಡ ಹೇಳಿದಾರಲ್ಲ, ನೀರು ತರ್ತೀವಿ ಇಲ್ಲಿಗೆ ಅಂತ, ಎಕ್ಸ್ಪ್ರೆಸ್ ಕ್ಯಾನಲ್ಲು ನಡೀರಿ ಹೊಡ್ಸೋಣ, ಇಲ್ಲ ಹಳೆ ಯೋಜನೆನೇ ಪುನಃ ಮತ್ತೆ ಅದನ್ನ ಸ್ಟಾರ್ಟ್ ಮಾಡಿ, ಇಲ್ಲ ಅಂದ್ರೆ ಯಾರಿಗೂ ತೊಂದರೆ ಆಗ್ದಂಗೆ ನೀರ್ ತಗೊಬರೋಣ. ಈಗ ಮೂರು ಪಕ್ಷನೂ ಕೂಡ ನಾವೆಲ್ಲರೂ ಕೂತ್ ನಿಂತ್ಕೊಂಡು ಕೆಲಸ ಮಾಡ್ಸೋಣ ನಡೀರಿ, ಇಲ್ಲ ಅಂದ್ರೆ ಇಲ್ಲಿಂದ ಮಾಗಡಿ ತಾಲೂಕಿಂದಾನೇ ನಾವು ಹೊಡ್ಸೋಣ ಕೆನಲ್ನ, ಆ ಕಡೆಯಿಂದ ಇವಾಗ ಸ್ಟಾಪ್ ಮಾಡಿದಾರಲ್ವಾ, ಈ ಕಡೆಯಿಂದ ಸ್ಟಾರ್ಟ್ ಮಾಡ್ಸೋಣ ನಡೀರಿ. ನಾವೆಲ್ಲದಕ್ಕೂ ಕೂಡ ಸಿದ್ಧ ಇದ್ದೀವಿ. ನಮ್ಮ ರೈತರ ಪರವಾಗಿ, ನಮ್ಮ ತಾಲೂಕಿನ ಪರವಾಗಿ, ನಮ್ಮ ಜನಗಳ ಪರವಾಗಿ ಬಿಜೆಪಿ ಯಾವತ್ತೂ ಕೂಡ ಅವ್ರ ಪರವಾಗಿರುತ್ತೆ. ನಮ್ಮ ನಾ ಇವ ಏನು ರಾಜ್ಯ ನಾಯಕರುಗಳು ಕೂಡ ಕೆಲವರು ಆ ಕಾಂಗ್ರೆಸ್ ಇದರಲ್ಲಿ ತುಮಕೂರ್ಗೆ ಹೋಗಿ ಅಲ್ಲಿ ಸಪೋರ್ಟ್ ಮಾಡಿದ್ದಾರೆ. ಅವರು ಕರೆದಾಗ ಹೋಗೇ ಹೋಯ್ತಾರೆ, ರಾಜ್ಯ ನಾಯಕರಿಗೆ ಅವರ ಲೀಡರ್ ಕರೆದಾಗ ಹೋಯ್ತಾರೆ. ಇವಾಗ ನಾವು ಕರಿತೀವಿ, ನಮ್ಮ ಎಂ ಪಿ ಅವರು ಬರಬೇಕು, ನಮ್ಮ ರಾಜ್ಯಾಧ್ಯಕ್ಷರು ಬರಬೇಕು, ಪ್ರತಿಯೊಬ್ಬರು ಕೂಡ ಬರಲೇಬೇಕು. ಯಾಕೆಂದ್ರೆ ಇಲ್ಲಿ ಅಶೋಕ್ ಸಾಹೇಬರು ಕೂಡ ಒಂದು ಮಾತು ಹೇಳಿದ್ದಾರೆ, ಎರಡೂ ಜಿಲ್ಲೆಯ ಎಲ್ಲ ನಾಯಕರುಗಳನ್ನ ಮತ್ತೆ ರೈತರ ನಾಯಕರುಗಳನ್ನ ಕರೆಸಿ ಏನು ಒಳ್ಳೇದಾಗುತ್ತೆ ಆ ಕೆಲಸವನ್ನ ಮಾಡಬೇಕು ಅಂತ ಹೇಳಿ ಮಾಡ್ತಾ ಇದ್ದಾರೆ. ನಮ್ಗೇನು ತುಮಕೂರಲ್ಲಿರೋ ರೈತರೇನು ನಮ್ ಬೇರೆ ಇರಲ್ಲ, ಅವರು ಕೂಡ ನಮ್ಮವರೇ. ನಾವ್ ಹೇಳೋದು ನೀವು ನಾವೆಲ್ಲ ಅಣ್ಣ ತಮ್ಮದಿರಾಗಿರೋದ್ರಿಂದ ಪ್ರತಿಯೊಬ್ರು ಕೂಡ ಕೊಟ್ಟು ತಗೊಳ್ಳೋವಂತ ಒಂದು ಮನಸ್ಥಿತಿನ ಬೆಳೆಸ್ಕೊಂಡು ದಯಮಾಡಿ ಯಾವುದೇ ರೀತಿಯಿಂದಲೂ ನಾನು ಇಲ್ಲಿಂದ ಸುರೇಶ್ ಗೌಡ್ರಿಗೂ ಕೂಡ ನಾನು ಹೇಳೋದೊಂದೇ, ದಯಮಾಡಿ ನಿಮ್ ನೀರು ನೀವು ತಗೊಳ್ಳಿ, ನಮ್ಗೇನ್ ನೀರು ಸರ್ಕಾರ ಅನುಮೋದನೆ ಕೊಟ್ಟಿದೆ ಆ ನೀರ್ನ ಬೇಕೇ ಬೇಕು. ನೀವೇನು ಹೋರಾಟ ಮಾಡ್ತೀರಾ ಅದಕ್ಕೆ ಹತ್ತು ಪಟ್ಟು ಹೋರಾಟ ಮಾಡೋದಕ್ಕೆ ನಾವು ರೆಡಿ ಇದ್ದೀವಿ. ನಾವು ನೀವು ಜೆ ಸಿ ಬಿ ಮುಂದೆ ಕುತ್ಕೊಂಡ್ರು ಸರಿನೇ, ಯಾತ್ರ ಮುಂದೆ ಕುತ್ಕೊಂಡ್ರು ಸರಿನೇ, ನಾವು ಹೈವೇಲೆ ಕೂಡ ನಮ್ಮ ತಲೆ ಕೊಡೋದಕ್ಕೆ ನಾವು ರೆಡಿ ಇದ್ದೀವಿ. ಈ ಮೂಲಕ ಅವರು ನಮ್ಮ ಪಕ್ಷದವರೇ ಆದ್ರೂ ಕೂಡ ನಮ್ಮ ತಾಲೂಕಿಗೆ ಅನ್ಯಾಯ ಆಗತ್ತ ನಾವು ಯಾವತ್ತೂ ಕೂಡ ಸಹಿಸೋದಕ್ಕೆ ಹೋಗ ಇಷ್ಟಪಡೋದಿಲ್ಲ. ಯಾಕೆ ಅಂದ್ರೆ ಇಲ್ಲಿರೋರು ಕೂಡ ನಮ್ಮ ರೈತರೇ, ಇಲ್ಲಿರೋರು ಕೂಡ ನಿಮ್ಮ ರೈತರೇ, ಅಲ್ಲಿರೋರು ನಮ್ಮ ರೈತರೇ, ನಾವು ಕೂಡ ನಿಮ್ಮ ಅಣ್ಣ ತಮ್ಮದಿರೇ. ದಯಮಾಡಿ ನಿಮ್ಮ ಭಾಗ ನಿಮ್ಮ ಏನು ನಿಮ್ಮ ಒಂದು ಇದಕ್ಕೆ ಭಾಗಕ್ಕೆ ಬಂದಿದೆ ನೀರು, ಅದನ್ನ ನೀವು ತಗೊಂಡು ನಮ್ ಬಿಡಿ, ಕೆಲಸ ಆಗೋದಕ್ಕೆ ಅವಕಾಶ ಮಾಡ್ಕೊಡ್ಬೇಕು ದಯಮಾಡಿ. ಇಲ್ಲ ಅಂದ್ರೆ ಇದೇ ಉಗ್ರ ಹೋರಾಟವನ್ನ ಮೂರು ಪಕ್ಷಕ್ಕೆ ಇವ್ರು ಯಾರು ತಗೊಳ್ಳಿಲ್ಲ ಅಂದ್ರೆ ನಾನಂತೂ ತಗೊಂಡೇ ಅಂತೀನಿ. ಮಂಜಣ್ಣ ಅವ್ರು ಬರ್ತಾರ, ಬಾಲಕೃಷ್ಣ ಅವ್ರು ಬರ್ತಾರ, ಇನ್ನೊಂದು ವಾರ ನಾವು ಕೂಡ ಕಾಯ್ತೀವಿ. ಅವ್ರು ಏನಾನ ಕರೀದೆ ಹೋದ್ರೆ ರೈತರ ನಾಯಕರ ಮೂಲಕ ನಾವು ಇವತ್ತು ಹೇಳ್ತಾ ಇದೀವಿ, ರೈತರ ನಾಯಕರುಗಳಿಗೂ ಕೂಡ ಹೇಳ್ತಾ ಇದೀವಿ, ಈ ಮೂರು ಪಕ್ಷದ ಜನಪ್ರತಿನಿಧಿಗಳು ಏನಿದ್ದಾರೆ ದಯಮಾಡಿ ಒಂದು ಮೀಟಿಂಗ್ ಮಾಡಬೇಕು. ಆ ಮೀಟಿಂಗ್ ಪ್ರಕಾರ ನಾವೆಲ್ಲರೂ ಕೂಡ ಕುತ್ಕೊಂಡು ನಮ್ಮ ಎಲ್ಲ ತಾಲೂಕಿನ ಎಲ್ಲ ಒಂದು ನಾಯಕರುಗಳಾಗ್ಬೋದು, ನಮ್ಮ ರೈತರುಗಳನ್ನ ಕರೆದು ಒಂದು ಮೀಟಿಂಗ್ ಮಾಡಿ ಇದಕ್ಕೆ ಉಗ್ರತ್ವವನ್ನು ಕೊಡದೆ ಹೋದ್ರೆ ನಾವು ಯಾವುದೇ ಕಾರಣಕ್ಕೂ ಇದನ್ನ ಪಡೆಯುವಂತ ಸ್ಥಿತಿಗತಿಗೆ ನಾವು ಹೋಗೋದಿಲ್ಲ. ದಯಮಾಡಿ ಈ ಮೂಲಕ ಬಾಲಕೃಷ್ಣ ಅವ್ರಿಗಾಗ್ಬೋದು, ಮಂಜುನಾಥ್ ಅವ್ರಿಗೆ ಇಬ್ರಿಗೂ ನಾವ್ ಹೇಳೋದೊಂದೇ, ನಮ್ ನಾವು ಕೂಡ ಬಿಜೆಪಿಯಿಂದ ಎಲ್ಲಾ ತರದಲ್ಲೂ ಕೂಡ ನಿಮ್ಗೆ ಸಹಕಾರವನ್ನ, ನಮ್ಮ ರೈತರಿಗಾಗುವಂತ ಅನ್ಯಾಯವನ್ನ ಪ್ರತಿಭಟನೆ ಮಾಡುವ ಮೂಲಕ ನೀರ್ ತರೋದಕ್ಕೆ ಏನೇನು ಉಗ್ರತ್ವ ಬೇಕು ನಡೀರಿ, ಇವತ್ತೇ ಹೋಗೋಣ, ಈ ಕ್ಷಣದಿಂದನೇ ನಿಮ್ ಜೊತೆ ನಾವಿರ್ತೀವಿ. ದಯಮಾಡಿ ಈ ಒಂದು ಕೆಲಸವನ್ನ ನೀವೆಲ್ಲರೂ ಅತಿ ಶೀಘ್ರದಲ್ಲಿ, ಲೇಟ್ ಯಾವುದು ಮಾಡೋದಕ್ಕೆ ಹೋಗ್ಬೇಡಿ. ಏಕೆಂದ್ರೆ ನಾವು ಲೇ ಈಗಾಗ್ಲೇ ಲೇಟ್ ಆಗಿದೆ.
ಇಲ್ವಾ ಕಾನೂನು ರೀತಿನೂ ಕೂಡ ನಾವು ಅದಕ್ಕೆ ಹೋರಾಟವನ್ನ ಕೊಡುವಂತ ಕೆಲಸಕ್ಕೆ ನೀವು ಬರ್ದೇ ಹೋದ್ರೂ ನಾವು ನಮ್ಮ ಪಕ್ಷದಿಂದ ನಾವು ಮಾಡೇ ಮಾಡ್ತೀವಿ ಅಂತ ಹೇಳ್ತಾ, ದಯಮಾಡಿ ಈ ಒಂದು ಮುಂದೆ ನಮ್ಮ ರೈತರಿಗಾಗೋ ಅನ್ಯಾಯವನ್ನ ನಾವೆಲ್ಲರೂ ಕೂಡ ಸರಿಪಡಿಸದೆ ಹೋದ್ರೆ ನಮ್ಮ ರೈ ನಮ್ಮ ಜನ ನಮ್ಮನ್ನ ಕ್ಷಮಿಸಲ್ಲ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಸರ್, ಈಗ ಅಲ್ಲಿ ನಿಮ್ಮ ನಾಯಕರುಗಳು ವಿರೋಧ ವ್ಯಕ್ತಪಡಿಸ್ತಾರೆ, ಅವ್ರು ಮನವರಿಕೆ ಮಾಡುವಂಥ ಕೆಲಸ ಏನಾದ್ರು ಮಾಡ್ತಾರೆ?
ಸರ್, ಈಗ ಡಾಕ್ಟರ್ ಮಂಜುನಾಥ್ ಅವರು ಇರ್ಬೋದು, ಅಥವಾ ಅಶ್ವಥ್ ನಾರಾಯಣ ಅವರು ಇರ್ಬೋದು, ಅಶೋಕ್ ಅವರು ಇರ್ಬೋದು, ಅವರು ಅದನ್ನೇ ಹೇಳ್ತಾ ಇದ್ದಾರೆ. ಈಗ ಅಲ್ಲಿರುವಂತ ಎಲ್ಲ ಒಂದು ಪಕ್ಷಾತೀತವಾಗಿ ಎಲ್ಲ ನಾಯಕರುಗಳನ್ನು ನಮ್ಮ ರಾಮನಗರ ಅಂದ್ರೆ ನಮ್ಮ ತಾಲೂಕಿನ ಎಲ್ಲ ನಾಯಕರುಗಳನ್ನು ಕರೆದು ಒಂದ್ಸರಿ ಮಾತಾಡಿ ಅದಕ್ಕೆ ಏನ್ ಒಳ್ಳೇದಾಗುತ್ತೆ, ಯಾರ್ಯಾರಿಗೆ ಇವಾಗ ಆಲ್ರೆಡಿ ಸರ್ಕಾರ ಆಲ್ರೆಡಿ ಇದ್ರನ್ನ ಅನುಮೋದನೆ ಕೊಟ್ಟಿರೋದ್ರಿಂದ ಯಾರಿಗೂ ಅನ್ಯಾಯ ಆಗಬಾರ್ದು ಅಂತ ಎಲ್ಲರಿಗೂ ಟಿ ಎಷ್ಟೆಷ್ಟು ನೀರು ಭಾಗ ಆಗ್ಬೇಕು ಆಲ್ರೆಡಿ ಆಗಿದೆ, ಅದನ್ನ ಕೂತ್ಕೊಂಡು ಕೆಲಸ ಮಾಡಿ ಅಂತ ಹೇಳಿ ಹೇಳಿಕೆ ಕೊಟ್ಟಿದ್ದಾರೆ. ಈ ಅದನ್ನ ಇವರು ಯಾವ ರೀತಿ ತಗೊಂಡಿದ್ದಾರೋ ಗೊತ್ತಿಲ್ಲ. ಆದ್ರೆ ನಾವು ನಮ್ಮ ರಾಜ್ಯ ನಾಯಕರುಗಳಿಗೂ ಕೂಡ ಮನವರಿಕೆ ಮಾಡಿಕೊಡುವ ಮೂಲಕ ಅವ್ರಿಗೆ ಇಲ್ಲಿ ಆಯ್ತಾ ಇರ್ತಕ್ಕಂಥ ಅನ್ಯಾಯವನ್ನ ತಿಳಿಸುವ ಮೂಲಕ ಯಾವುದೇ ಕಾರಣಕ್ಕೂ ಎಲ್ಲರಿಗೂ ಒಂದು ಒಳ್ಳೇದಾಗ್ಬೇಕು ಅಂತ ಹೇಳಿ ನಾವು ಅವ್ರನ್ನ ಕೇಳ್ಕೊತೀವಿ. ಅವರು ಕೂಡ ಬರುವಂತ ಅವಕಾಶ ಬಂದ್ರೆ ನಾವು ಅವ್ರನ್ನೂ ಕೂಡ ಕರ್ಕೊ ಬರೋದಕ್ಕೆ ವ್ಯವಸ್ಥೆ ಮಾಡ್ತೀವಿ ಸರ್.
ಸರ್, ಈಗ ಲೋಕಸಭಾ ಚುನಾವಣೆಯಲ್ಲಿ ಬಿ ಜೆ ಪಿಗೆ ಮತ ನೀಡಿದ್ದಾರೆ ಜಿಲ್ಲೆಯಲ್ಲಿ.
ಸರ್,
ಆದರೂ ಕೂಡ ಇವರು ಬಿ ಜೆ ಪಿ ಮುಖಂಡರು ತುಮಕೂರಿಗೆ ಹೋಗಿದ್ದಾರೆ. ಅವ್ರು ಮಾಗಡಿಗೆ ಬಂದ್ಬಿಟ್ಟು ಇಲ್ಲಿನ ಜನಗಳಿಗೆ ನ್ಯಾಯ ಒದಗಿಸುವಂಥ ಕೆಲಸ ಮಾಡೋಕ್ಕಿಂತ ಬಿಡಲ್ಲ ಎಲ್ಲೂ ಅಂತ ಹೇಳಿದ್ದಾರೆ ಸರ್ ಶಾಸಕರು.
ಯಾರು ಸರ್?
ಶಾಸಕರು
ಅವರು ಹೇಳ್ತಾರೆ ಸರ್, ಅವ್ರ ತಾಲೂಕಿಗೆ ಅವ್ರು ಹೇಳ್ಕೊತಾರೆ. ಯಾರು ಸುರೇಶ್ ಗೌಡ್ರು ಹೇಳಿರೋದಾ?
ಅಲ್ಲ ಸರ್, ಬಾಲಕೃಷ್ಣ ಅವರು.
ಬಾಲಕೃಷ್ಣ ಅವರು ನಿಮ್ಮ ನಾಯಕರುಗಳು ಬರ್ಬೇಕು ಮಾಗಡಿಗೆ ಅಂತ ಹೇಳಿ ಸಿ ಟಿ ರವಿ ಆಗಲಿ ಅಥವಾ
ಸಿ ಟಿ
ಬರ್ತೀವಿ, ಕರ್ ಕರ್ಕ ಬರ್ತೀವಿ ಸರ್, ಕರ್ಕ ಬರ್ತೀವಿ.
ವಿಜಯೇಂದ್ರ ಅವರಾಗಲಿ
ಈಗ ಇಲ್ಲಿ ಆಯ್ತಾ ಇರ್ತಕ್ಕಂಥ ಅನ್ಯಾಯವನ್ನ ನಾವು ಹಂಡ್ರೆಡ್ ಪರ್ಸೆಂಟ್ ಅವ್ರ ಮೂಲಕ ಅದಕ್ಕೇನು ಸರಿಪಡಿಸುವಂತ ಕೆಲಸವನ್ನ ಮಾಡ್ಬೇಕು. ಈಗ ಅವ್ರ ಮಾಹಿತಿ ಯಾವ ರೀತಿ ಹೋಗಿದೆಯೋ ಗೊತ್ತಿಲ್ಲ, ಆ ಮಾಹಿತಿ ಪೂರ್ಣ ಪ್ರಮಾಣದ ಮಾಹಿತಿಯನ್ನ ಕೊಟ್ಟು ಅವ್ರನ್ನ ಕರ್ಕ ಬರುವಂತ ಕೆಲಸವನ್ನ ನಾವು ಮಾಡ್ತೀವಿ.
ಈಗ ನಿಮ್ಮ ರಾಜ್ಯಾಧ್ಯಕ್ಷರೇ ಅಲ್ಲಿ ತುಮಕೂರಲ್ಲಿ ಹೋಗಿ ಹೇಳಿಕೆ ಕೊಡ್ತಾರೆ, ನಾವು ಮಾಗಡಿ ಮಾಗಡಿ ನೀರು ಬಿಡೋದಿಲ್ಲ ಅಂತ. ಅವ್ರಿಗೆ ಮಾಹಿತಿ ಗೊತ್ತಿಲ್ಲ ಅಂದಮೇಲೆ ಯಾಕೆ ಕೇಳ್ಬೇಕು ಅವ್ರಿಗೆ ನಿಮ್ಮ ರಾಜ್ಯಾಧ್ಯಕ್ಷ?
ಯಾರು
ರಾಜ್ಯಾಧ್ಯಕ್ಷರು.
ಹೌದು
ರಾಜ್ಯಾಧ್ಯಕ್ಷ ಸರ್? ಮಾಹಿತಿಗಳ ಪ್ರಕಾರ ಈಗ ಅಲ್ಲಿ ಎಕ್ಸ್ಪ್ರೆಸ್ ಕ್ಯಾನಲ್ ಯಾವ ರೀತಿ ಬಂದಿದೆ ಅಥವಾ ಶ್ರೀರಂಗ ಯೋಜನೆ ಯಾವ ರೀತಿ ತಗೊಂಡ್ಬಂದಿದ್ದಾರೆ ಅನ್ನೋದ್ರ ಮನವರಿಕೆ ಮಾಡಿಕೊಟ್ರೆ ಅವರು ಕೂಡ ನಮ್ಗೆ ನೀರೇನು ಇಲ್ಲಿರೋ ರೈತರುಗಳಿಗೂ ಕೂಡ ಅವ್ರು ಅನ್ಯಾಯ ಮಾಡಿ ಅಂತ ಹೇಳಲ್ಲ.
ಸರ್, ಈಗ ಅವರು ರಾಜ್ ಅವರು ಅವರು ಬರೀ ತುಮಕೂರ್ಗೆ ಅಷ್ಟೇ ನಾಯಕರಲ್ಲ, ರಾಜ್ಯಕ್ಕೆ ನಾಯಕರು.
ಹೌದು,
ರಾಜ್ಯಕ್ಕೆ ನಾಯಕರಾಗಿರೋದ್ರಿಂದ ಇಲ್ಲಿ ನಿಮ್ಮ ನಮ್ಮ ತಾಲೂಕಲ್ಲೂ ಅಥವಾ ರಾಮನಗರ ಜಿಲ್ಲೆಯಲ್ಲೂ ಮಾಹಿತಿ ತಗೊಂಡು ಅವ್ರು ಅಲ್ಲಿ ಹೇಳಿಕೆ ಕೊಡಬೇಕಾಗುತ್ತೆ.
ಬರೀ ಸುರೇಶ್ ಗೌಡರು ಹೊಗಳಕ್ಕೆ ಹೋಗಿ
ಬರೀ ಸುರೇಶ್ ಗೌಡ್ರನ್ನ ಓಲೈಸೋದಕ್ಕೆ, ಜ್ಯೋತಿ ಗಣೇಶ್ನ ಓಲೈಸೋದಕ್ಕೆ, ಇಲ್ಲ ಎಂ ಟಿ ಕೃಷ್ಣ ಎಂ ಟಿ
ಆ ಜಿಲ್ಲೆಗೆ ಜಿಲ್ಲೆಗೋಸ್ಕರ.
ಇಲ್ಲ ಅದ್ರ ಬಗ್ಗೆ ನಾವು ರಾಜ್
ಕೃಷ್ಣಪ್ಪನ ಓಲೈಸೋದಕ್ಕೆ ಅಂತ ಈಗ ರಾಜ್ಯಾಧ್ಯಕ್ಷರ ಮಾತು ಮಾತಾಡೋದ್ರಿಂದ ಈಗ ನಮ್ಮ ನಮ್ಮ ಜಿಲ್ಲೆಯಲ್ಲಿ ಅವ್ರನ್ನ ತಿರಸ್ಕಾರ ಮಾಡ್ಬೋದಲ್ವ ನಾವು?
ನೀವು ಅವ್ರ ಕಡೆಯಿಂದ ಹೇಳಿಕೆ ಕೊಡಿಸ್ಬೇಕು, ನೀವು ಹೇಳಿಕೆ ಕೊಡಿಸ್ಬೇಕು.
ಇಲ್ಲ ನಾವು ನಾವು ಮಾತಾಡ್ತಿದೀವಿ. ಆ ರಾ ಇವಾಗ ಅವರ ಅಣ್ಣ ಅವರ ಮಗನ ಮದುವೆ ಇರೋದ್ರಿಂದ ಅವರು ಬ್ಯುಸಿ ಆಗಿದ್ದಾರೆ. ಅದ್ರ ಬಗ್ಗೆ ನಾವು ಮಾತಾಡೋದಕ್ಕೆ ಅಂತ ಹೋಗಿದ್ವಿ, ಅವ್ರು ಸಿಕ್ಲಿಲ್ಲ. ಹಾಗಾಗಿ ಇದ್ರ ಬಗ್ಗೆ ನಾವು ಕೂಲಂಕುಷವಾಗಿ ಅವರಿಗೆ ಮಾಹಿತಿ ಕೊಟ್ಟು ಆ ಹೇಳಿಕೆಯನ್ನ ನಾವು ನಮ್ಮ ಮಾಗಡಿ ಪರವಾಗೂ ಕೂಡ ಮಾತಾಡೋ ಒಂದು ಕೆಲಸವನ್ನ ನಮಗೂ ಕೂಡ ಸಪೋರ್ಟಿವ್ ಆಗಿ ನಿಂತ್ಕೋಬೇಕು. ನಮ್ಮ ರಾಜ್ಯ ನಾಯಕರು ಇರ್ಬೋದು ಅಥವಾ ಯಡಿಯೂರಪ್ಪಾಜಿ ಅವರು ಇರ್ಬೋದು, ಎಲ್ಲರನ್ನೂ ಕೂಡ ನಾವು ಕರ್ಕೊಬಂದು ಕೆಲಸ ಈ ಒಂದು ಹೋರಾಟಕ್ಕೆ ಅವ್ರನ್ನೂ ಕೂಡ ಕೈ ಜೋಡಿಸುವಂತ ಕೆಲಸವನ್ನ ನಾವು ಮಾಡೇ ಮಾಡ್ತೀವಿ ಸರ್.
ಅಧ್ಯಕ್ಷ.
ಆಯ್ತು.